ಮಾಡ್ಕೊಳ್ತಾರೆ. mysuru ಜಿಲ್ಲಾಡಳಿತ ಈಗಾಗಲೇ ಎಲ್ಲಿಯೂ ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು ಅನ್ನೋ ರೀತಿ, ಯಾಕಂದ್ರೆ VIPಗಳು, ಸೆಲೆಬ್ರಿಟೀಸ್ಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈಗ ಬರ್ತಾರೆ. ಅವರು ದರ್ಶನ ಮಾಡ್ಕೊಳ್ಳುವಾಗ ಸಾಮಾನ್ಯ ಜನರಿಗೆ ತೊಂದರೆ ಆಗಬಾರ್ದು. ಸೊ ಆ ರೀತಿಯ ವ್ಯವಸ್ಥೆಯನ್ನು ಅಲ್ಲಿ ಮಾಡ್ಕೊಳ್ಳಲಾಗಿದೆ. ಇದೇ ರೀತಿ ನಟ ದರ್ಶನ್ ಕೂಡ ಚಾಮುಂಡಿ ಬೆಟ್ಟಕ್ಕೆ ದರ್ಶನವನ್ನ ಕೊಟ್ಟು, ಚಾಮುಂಡಿ ಬೆಟ್ಟಕ್ಕೆ ದರ್ಶನ್ ಹೋಗಿ ಚಾಮುಂಡಿ ತಾಯಿಯ ದರ್ಶನವನ್ನ ಪಡೆದುಕೊಂಡ್ರು. ಅಂದ್ರೆ ಮ್ಯಾನೇಜರ್ ನಾಗರಾಜ್ರಿಂದ ದೂರ ಆಗಿದ್ದಾರೆ. ನಾಗರಾಜಿಂದ ದರ್ಶನ್ ಅಂತರ ಕಾಯ್ದುಕೊಂಡ್ರ. ಚಾಮುಂಡಿ ಬೆಟ್ಟಕ್ಕೆ ನಟ ದರ್ಶನ್ ಭೇಟಿಯನ್ನ ನೀಡಿದ್ದಾರೆ. ತಾಯಿಯ ದರ್ಶನವನ್ನ ಪಡೆದುಕೊಂಡಿದ್ದಾರೆ. ಪತ್ನಿ ತಮ್ಮನ ಜೊತೆಗೆ ಬಂದು ಈ ಸಂದರ್ಭದಲ್ಲಿ ಅವರು ಮ್ಯಾನೇಜರ್ ಕಂಡಿಲ್ಲ. ದರ್ಶನ್ ಹೋಗಿ ಬಂದ ಬಳಿಕ ನಾಗರಾಜ್ ವಿಸಿಟ್ ಕೊಟ್ಟಿರೋದು. ನಾಗರಾಜ್ ಅಲಿಯಾಸ್ ನಾಗ ಭೇಟಿಯನ್ನ ಕೊಟ್ಟಿರೋದು. ದರ್ಶನ್ ಮ್ಯಾನೇಜರ್ ಆಗಿದ್ದ ಇದೇ ನಾಗ, ದರ್ಶನ್ನ ಎಲ್ಲ ವ್ಯವಹಾರವನ್ನ ನೋಡ್ಕೊಳ್ತಾ ಇದ್ದ ಇದೇ ನಾಗ. ದರ್ಶನ್ ಹೋಗಿ ಬಂದ ಮೇಲೆ ಈ ನಾಗ ಹೋಗಿ ಬಂದಿರೋದು. ಅಲ್ಲಿಗೆ ಮ್ಯಾನೇಜರ್ ನಾಗರಾಜಿಂದ ದರ್ಶನ್ ದೂರ ಅಂತರ ಕಾಯ್ದುಕೊಂಡ್ರ, ಕೆಟ್ಟ ಮೇಲೆ ಬುದ್ಧಿ ಬಂತ ಅನ್ನುವಂತಹ ರೀತಿ ಈಗ ಮಾತಾಡ್ಕೊಳ್ತಾ ಇದ್ದಾರೆ ಜನ.
ಆಷಾಢ ಮಾಸದ ಎರಡನೇ ಶುಕ್ರವಾರ ಚಾಮುಂಡಿ ಬೆಟ್ಟದಲ್ಲಿ ಸಡಗರ ಸಂಭ್ರಮ ಮನೆ ಮಾಡಿದೆ. ಚಾಮುಂಡಿ ತಾಯಿ ದರ್ಶನ ಪಡೆಯೋದಕ್ಕೆ ಬೆಳಗ್ಗೆಯಿಂದಲೂ ಕೂಡ ಸಾರ್ವಜನಿಕರು ಸರತಿ ಸಾಲಲ್ಲಿ ನಿಂತಿದ್ದಾರೆ. ನಾನೀಗ ಸದ್ಯ ದೇವಸ್ಥಾನದ ಆವರಣದ ಒಳಭಾಗದಲ್ಲಿದ್ದೇನೆ. ನೀವು ದೃಶ್ಯ ಸಹ ಗಮನಿಸ್ತಾ ಇರ್ಬೋದು, ದೇವಸ್ಥಾನದಲ್ಲಿ ಈಗಾಗಲೇ ಸರತಿ ಸಾಲಲ್ಲಿ ನಿಂತು ಪ್ರತಿಯೊಬ್ಬರು ಕೂಡ ತಾಯಿಯ ದರ್ಶನ ಪಡೀತಾ ಇದ್ದಾರೆ. ಆಷಾಢ ಮಾಸದಲ್ಲಿ ಆ ಚಾಮುಂಡಿ ತಾಯಿ ಶಕ್ತಿ ದೇವತೆ ದರ್ಶನ ಪಡೆದರೆ ಸಾಕಷ್ಟು ಒಳ್ಳೆಯದಾಗುತ್ತೆ ಅನ್ನುವಂತಹ ಪ್ರತೀತಿ ಇದೆ. ಸೊ ಈ ಒಂದು ದಿನದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಭಕ್ತರು ಬರ್ತಾ ಇದ್ದಾರೆ. ಎರಡನೇ ಆಷಾಢ ಶುಕ್ರವಾರ ಚಾಮುಂಡಿ ಬೆಟ್ಟದಲ್ಲಿ ವಿವಿಧ ಹೂಗಳಿರ್ಬೋದು, ಜೊತೆಗೆ ಮಾವಿನಕಾಯಿಯಿಂದ ಕೂಡ ವಿಶೇಷವಾದಂತಹ ದೇವಾಲಯ ಆವರಣವನ್ನು ಅಲಂಕಾರ ಮಾಡಲಾಗಿದೆ. ಬಹಳ ಪ್ರಮುಖವಾಗಿ ಪ್ರತಿಯೊಬ್ಬರು ಕೂಡ ದೇವಸ್ಥಾನದ ಒಳಭಾಗದಲ್ಲೂ ಕೂಡ ವಿಶೇಷವಾದಂತಹ ಅಲಂಕಾರವನ್ನು ಮಾಡಿದ್ದಾರೆ. ಎಲ್ಲರೂ ಕೂಡ ಭಕ್ತಿ ಭಾವದಿಂದ ದೇವರ ದರ್ಶನವನ್ನು ಪಡೆದು ಪುನೀತರಾಗ್ತಾ ಇದ್ದಾರೆ. ಎಲ್ಲರೂ ಕೂಡ ಈಗಾಗಲೇ ಚಾಮುಂಡಿ ಬೆಟ್ಟದಲ್ಲಿ ಕೂಡ ಲಕ್ಷಾಂತರ ಭಕ್ತರು ರಾಜ್ಯದ ಮೂಲೆ ಮೂಲೆಗಳಿಂದಲೂ ಕೂಡ ತಾಯಿಯ ದರ್ಶನ ಪಡೀತಾರೆ. ಅಂದ್ರೆ ಆಷಾಢ ಮಾಸದಲ್ಲಿ ತಾಯಿಯ ದರ್ಶನ ಪಡೆದರೆ ಸಾಕಷ್ಟು ಒಳ್ಳೇದಾಗುತ್ತೆ ಅನ್ನುವಂತಹ ನಂಬಿಕೆ ಇದೆ. ಸೊ ಹೀಗಾಗಿ ಎಲ್ಲರೂ ಕೂಡ ಭಕ್ತಿ ಭಾವದಿಂದ ಚಾಮುಂಡಿ ತಾಯಿ ದರ್ಶನ ಪಡೀತಾ ಇದ್ದಾರೆ. ಇಲ್ಲೂ ಚಾಮುಂಡಿ ಬೆಟ್ಟದ ಆವರಣವನ್ನು ನೋಡ್ತಾ ಇರ್ಬೋದು. ಸಾಕಷ್ಟು ವಿವಿಧ ಹೂಗಳಿರ್ಬೋದು, ವಿವಿಧ ಈಗಾಗಲೇ ವಿಶೇಷವಾದಂತಹ ಮಾವಿನ ಹಣ್ಣಿನ ಅಲಂಕಾರವನ್ನು ಕೂಡ ಮಾಡಲಾಗಿರುವಂಥದ್ದು. ಬಹಳ ಪ್ರಮುಖವಾಗಿ ವಿಶೇಷವಾಗಿ ಈ ಬಾರಿ ಕೂಡ ಈ ರೀತಿಯಾದಂತಹ ಅಲಂಕಾರವನ್ನು ಮಾಡಿರುವಂಥದ್ದು. ಬಹಳ ಪ್ರಮುಖವಾಗಿ ಮೆಟ್ಟಿಲ ಮೂಲಕವೂ ಕೂಡ ಈಗಾಗಲೇ ಸಾವಿರಾರು ಸಂಖ್ಯೆಯಲ್ಲಿ ಕೂಡ ಭಕ್ತರು ಬರ್ತಾ ಇದ್ದಾರೆ. ಕಳೆದ ವಾರ ಅಂದಾಜು ಸುಮಾರು 1,60,000 ಜನರು ಕೂಡ ತಾಯಿಯ ದರ್ಶನವನ್ನು ಪಡೆದಿದ್ರು. ಈ ವಾರವೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಬರ್ತಾ ಇದ್ದಾರೆ. ಇನ್ನು ಉತ್ಸವ ಮೂರ್ತಿಗೂ ಕೂಡ ವಿಶೇಷವಾದಂತಹ ಅಲಂಕಾರವನ್ನು ಮಾಡಲಾಗಿದೆ. ಚಾಮುಂಡಿ ತಾಯಿಗೆ ಲಕ್ಷ್ಮಿ ಅಲಂಕಾರದಿಂದ ಕಂಗೊಳಿಸ್ತಾ ಇದ್ದಾರೆ. ವಿಶೇಷವಾಗಿ ಉತ್ಸವ ಮೂರ್ತಿಗೂ ಕೂಡ ವಿಶೇಷವಾದ ನಾಗ ಅಲಂಕಾರವನ್ನು ಕೂಡ ಮಾಡಲಾಗಿರುವಂಥದ್ದು. ವಿಶೇಷವಾದಂತಹ ಸೀರೆಲ್ಲ ಉಡಿಸಲಾಗಿದೆ. ವಿಶೇಷವಾದಂತಹ ಈಗಾಗಲೇ ಹೂಗಳಿಂದಲೂ ಕೂಡ ಅಲಂಕಾರವನ್ನು ಮಾಡಿದ್ದಾರೆ. ಪ್ರತಿಯೊಬ್ಬರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತು ದರ್ಶನ ಪಡೆಯುವ ಮೂಲಕವಾಗಿ ಚಾಮುಂಡಿ ತಾಯಿಗೆ ಪುನೀತರಾಗ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡವರಳ್ಳಿ, republic Kannada, Mysuru.
ಮಾಡ್ಕೊಳ್ತಾರೆ. mysuru ಜಿಲ್ಲಾಡಳಿತ ಈಗಾಗಲೇ ಎಲ್ಲಿಯೂ ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು ಅನ್ನೋ ರೀತಿ, ಯಾಕಂದ್ರೆ VIPಗಳು, ಸೆಲೆಬ್ರಿಟೀಸ್ಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈಗ ಬರ್ತಾರೆ. ಅವರು ದರ್ಶನ ಮಾಡ್ಕೊಳ್ಳುವಾಗ ಸಾಮಾನ್ಯ ಜನರಿಗೆ ತೊಂದರೆ ಆಗಬಾರ್ದು. ಸೊ ಆ ರೀತಿಯ ವ್ಯವಸ್ಥೆಯನ್ನು ಅಲ್ಲಿ ಮಾಡ್ಕೊಳ್ಳಲಾಗಿದೆ. ಇದೇ ರೀತಿ ನಟ ದರ್ಶನ್ ಕೂಡ ಚಾಮುಂಡಿ ಬೆಟ್ಟಕ್ಕೆ ದರ್ಶನವನ್ನ ಕೊಟ್ಟು, ಚಾಮುಂಡಿ ಬೆಟ್ಟಕ್ಕೆ ದರ್ಶನ್ ಹೋಗಿ ಚಾಮುಂಡಿ ತಾಯಿಯ ದರ್ಶನವನ್ನ ಪಡೆದುಕೊಂಡ್ರು. ಅಂದ್ರೆ ಮ್ಯಾನೇಜರ್ ನಾಗರಾಜ್ರಿಂದ ದೂರ ಆಗಿದ್ದಾರೆ. ನಾಗರಾಜಿಂದ ದರ್ಶನ್ ಅಂತರ ಕಾಯ್ದುಕೊಂಡ್ರ. ಚಾಮುಂಡಿ ಬೆಟ್ಟಕ್ಕೆ ನಟ ದರ್ಶನ್ ಭೇಟಿಯನ್ನ ನೀಡಿದ್ದಾರೆ. ತಾಯಿಯ ದರ್ಶನವನ್ನ ಪಡೆದುಕೊಂಡಿದ್ದಾರೆ. ಪತ್ನಿ ತಮ್ಮನ ಜೊತೆಗೆ ಬಂದು ಈ ಸಂದರ್ಭದಲ್ಲಿ ಅವರು ಮ್ಯಾನೇಜರ್ ಕಂಡಿಲ್ಲ. ದರ್ಶನ್ ಹೋಗಿ ಬಂದ ಬಳಿಕ ನಾಗರಾಜ್ ವಿಸಿಟ್ ಕೊಟ್ಟಿರೋದು. ನಾಗರಾಜ್ ಅಲಿಯಾಸ್ ನಾಗ ಭೇಟಿಯನ್ನ ಕೊಟ್ಟಿರೋದು. ದರ್ಶನ್ ಮ್ಯಾನೇಜರ್ ಆಗಿದ್ದ ಇದೇ ನಾಗ, ದರ್ಶನ್ನ ಎಲ್ಲ ವ್ಯವಹಾರವನ್ನ ನೋಡ್ಕೊಳ್ತಾ ಇದ್ದ ಇದೇ ನಾಗ. ದರ್ಶನ್ ಹೋಗಿ ಬಂದ ಮೇಲೆ ಈ ನಾಗ ಹೋಗಿ ಬಂದಿರೋದು. ಅಲ್ಲಿಗೆ ಮ್ಯಾನೇಜರ್ ನಾಗರಾಜಿಂದ ದರ್ಶನ್ ದೂರ ಅಂತರ ಕಾಯ್ದುಕೊಂಡ್ರ, ಕೆಟ್ಟ ಮೇಲೆ ಬುದ್ಧಿ ಬಂತ ಅನ್ನುವಂತಹ ರೀತಿ ಈಗ ಮಾತಾಡ್ಕೊಳ್ತಾ ಇದ್ದಾರೆ ಜನ.
ಆಷಾಢ ಮಾಸದ ಎರಡನೇ ಶುಕ್ರವಾರ ಚಾಮುಂಡಿ ಬೆಟ್ಟದಲ್ಲಿ ಸಡಗರ ಸಂಭ್ರಮ ಮನೆ ಮಾಡಿದೆ. ಚಾಮುಂಡಿ ತಾಯಿ ದರ್ಶನ ಪಡೆಯೋದಕ್ಕೆ ಬೆಳಗ್ಗೆಯಿಂದಲೂ ಕೂಡ ಸಾರ್ವಜನಿಕರು ಸರತಿ ಸಾಲಲ್ಲಿ ನಿಂತಿದ್ದಾರೆ. ನಾನೀಗ ಸದ್ಯ ದೇವಸ್ಥಾನದ ಆವರಣದ ಒಳಭಾಗದಲ್ಲಿದ್ದೇನೆ. ನೀವು ದೃಶ್ಯ ಸಹ ಗಮನಿಸ್ತಾ ಇರ್ಬೋದು, ದೇವಸ್ಥಾನದಲ್ಲಿ ಈಗಾಗಲೇ ಸರತಿ ಸಾಲಲ್ಲಿ ನಿಂತು ಪ್ರತಿಯೊಬ್ಬರು ಕೂಡ ತಾಯಿ ದರ್ಶನ ಪಡೀತಾ ಇದ್ದಾರೆ. ಆಷಾಢ ಮಾಸದಲ್ಲಿ ಆ ಚಾಮುಂಡಿ ತಾಯಿ ಶಕ್ತಿ ದೇವತೆ ದರ್ಶನ ಪಡೆದರೆ ಸಾಕಷ್ಟು ಒಳ್ಳೆಯದಾಗುತ್ತೆ ಅನ್ನುವಂತಹ ಪ್ರತೀತಿ ಇದೆ. ಸೊ ಈ ಒಂದು ದಿನದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಭಕ್ತರು ಬರ್ತಾ ಇದ್ದಾರೆ. ಎರಡನೇ ಆಷಾಢ ಶುಕ್ರವಾರ ಚಾಮುಂಡಿ ಬೆಟ್ಟದಲ್ಲಿ ವಿವಿಧ ಹೂಗಳಿರ್ಬೋದು, ಜೊತೆಗೆ ಮಾವಿನಕಾಯಿಯಿಂದ ಕೂಡ ವಿಶೇಷವಾದಂತಹ ದೇವಾಲಯ ಆವರಣವನ್ನು ಅಲಂಕಾರ ಮಾಡಲಾಗಿದೆ. ಬಹಳ ಪ್ರಮುಖವಾಗಿ ಪ್ರತಿಯೊಬ್ಬರು ಕೂಡ ದೇವಸ್ಥಾನದ ಒಳಭಾಗದಲ್ಲೂ ಕೂಡ ವಿಶೇಷವಾದಂತಹ ಅಲಂಕಾರವನ್ನು ಮಾಡಿದ್ದಾರೆ. ಎಲ್ಲರೂ ಕೂಡ ಭಕ್ತಿ ಭಾವದಿಂದ ದೇವರ ದರ್ಶನವನ್ನು ಪಡೆದು ಪುನೀತರಾಗ್ತಾ ಇದ್ದಾರೆ. ಎಲ್ಲರೂ ಕೂಡ ಈಗಾಗಲೇ ಚಾಮುಂಡಿ ಬೆಟ್ಟದಲ್ಲಿ ಕೂಡ ಲಕ್ಷಾಂತರ ಭಕ್ತರು ರಾಜ್ಯದ ಮೂಲೆ ಮೂಲೆಗಳಿಂದಲೂ ಕೂಡ ತಾಯಿಯ ದರ್ಶನ ಪಡೀತಾರೆ. ಅಂದ್ರೆ ಆಷಾಢ ಮಾಸದಲ್ಲಿ ತಾಯಿಯ ದರ್ಶನ ಪಡೆದರೆ ಸಾಕಷ್ಟು ಒಳ್ಳೇದಾಗುತ್ತೆ ಅನ್ನುವಂತಹ ನಂಬಿಕೆ ಇದೆ. ಸೊ ಹೀಗಾಗಿ ಎಲ್ಲರೂ ಕೂಡ ಭಕ್ತಿ ಭಾವದಿಂದ ಚಾಮುಂಡಿ ತಾಯಿ ದರ್ಶನ ಪಡೀತಾ ಇದ್ದಾರೆ. ಇಲ್ಲೂ ಚಾಮುಂಡಿ ಬೆಟ್ಟದ ಆವರಣವನ್ನು ನೋಡ್ತಾ ಇರ್ಬೋದು. ಸಾಕಷ್ಟು ವಿವಿಧ ಹೂಗಳಿರ್ಬೋದು, ವಿವಿಧ ಈಗಾಗಲೇ ಆ ವಿಶೇಷವಾದಂತಹ ಮಾವಿನ ಹಣ್ಣಿನ ಅಲಂಕಾರವನ್ನು ಕೂಡ ಮಾಡಲಾಗಿರುವಂಥದ್ದು. ಬಹಳ ಪ್ರಮುಖವಾಗಿ ವಿಶೇಷವಾಗಿ ಈ ಬಾರಿ ಕೂಡ ಈ ರೀತಿಯಾದಂತಹ ಅಲಂಕಾರವನ್ನು ಮಾಡಿರುವಂಥದ್ದು. ಬಹಳ ಪ್ರಮುಖವಾಗಿ ಮೆಟ್ಟಿಲ ಮೂಲಕವೂ ಕೂಡ ಈಗಾಗಲೇ ಸಾವಿರಾರು ಸಂಖ್ಯೆಯಲ್ಲಿ ಕೂಡ ಭಕ್ತರು ಬರ್ತಾ ಇದ್ದಾರೆ. ಕಳೆದ ವಾರ ಅಂದಾಜು ಸುಮಾರು 1,60,000 ಜನರು ಕೂಡ ತಾಯಿಯ ದರ್ಶನವನ್ನು ಪಡೆದಿದ್ರು. ಈ ವಾರವೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಬರ್ತಾ ಇದ್ದಾರೆ. ಇಲ್ಲಿ ಉತ್ಸವ ಮೂರ್ತಿಗೂ ಕೂಡ ವಿಶೇಷವಾದಂತಹ ಅಲಂಕಾರವನ್ನು ಮಾಡಲಾಗಿದೆ. ಚಾಮುಂಡಿ ತಾಯಿಗೆ ಲಕ್ಷ್ಮಿ ಅಲಂಕಾರದಿಂದ ಕಂಗೊಳಿಸ್ತಾ ಇದ್ದಾರೆ. ವಿಶೇಷವಾಗಿ ಉತ್ಸವ ಮೂರ್ತಿಗೂ ಕೂಡ ವಿಶೇಷವಾದ ನಾಗ ಅಲಂಕಾರವನ್ನು ಕೂಡ ಮಾಡಲಾಗಿರುವಂಥದ್ದು. ವಿಶೇಷವಾದಂತಹ ಸೀರೆಲ್ಲ ಉಡಿಸಲಾಗಿದೆ. ವಿಶೇಷವಾದಂತಹ ಈಗಾಗಲೇ ಹೂಗಳಿಂದಲೂ ಕೂಡ ಅಲಂಕಾರವನ್ನು ಮಾಡಿದ್ದಾರೆ. ಪ್ರತಿಯೊಬ್ಬರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತು ದರ್ಶನ ಪಡೆಯುವ ಮೂಲಕವಾಗಿ ಚಾಮುಂಡಿ ತಾಯಿಗೆ ಪುನೀತರಾಗ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡವರಳ್ಳಿ, republic kannada, mysuru.
ಮಾಡ್ಕೊಳ್ತಾರೆ. mysuru ಜಿಲ್ಲಾಡಳಿತ ಈಗಾಗಲೇ ಎಲ್ಲಿಯೂ ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು ಅನ್ನೋ ರೀತಿ, ಯಾಕಂದ್ರೆ VIPಗಳು, ಸೆಲೆಬ್ರಿಟೀಸ್ಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈಗ ಬರ್ತಾರೆ. ಅವರು ದರ್ಶನ ಮಾಡ್ಕೊಳ್ಳುವಾಗ ಸಾಮಾನ್ಯ ಜನರಿಗೆ ತೊಂದರೆ ಆಗಬಾರ್ದು.
ಸೊ ಆ ರೀತಿಯ ವ್ಯವಸ್ಥೆಯನ್ನು ಅಲ್ಲಿ ಮಾಡಿಕೊಳ್ಳಲಾಗಿದೆ. ಇದೇ ರೀತಿ ನಟ ದರ್ಶನ್ ಕೂಡ ಚಾಮುಂಡಿ ಬೆಟ್ಟಕ್ಕೆ ದರ್ಶನವನ್ನ ಕೊಟ್ಟು, ಚಾಮುಂಡಿ ಬೆಟ್ಟಕ್ಕೆ ದರ್ಶನ್ ಹೋಗಿ ಚಾಮುಂಡಿ ತಾಯಿಯ ದರ್ಶನವನ್ನ ಪಡೆದುಕೊಂಡ್ರು. ಅಂದ್ರೆ ಮ್ಯಾನೇಜರ್ ನಾಗರಾಜ್ರಿಂದ ದೂರ ಆಗಿದ್ದಾರೆ. ನಾಗರಾಜಿಂದ ದರ್ಶನ್ ಅಂತರ ಕಾಯ್ದುಕೊಂಡ್ರ. ಚಾಮುಂಡಿ ಬೆಟ್ಟಕ್ಕೆ ನಟ ದರ್ಶನ್ ಭೇಟಿಯನ್ನ ನೀಡಿದ್ದಾರೆ. ತಾಯಿಯ ದರ್ಶನವನ್ನ ಪಡೆದುಕೊಂಡಿದ್ದಾರೆ. ಪತ್ನಿ ತಮ್ಮನ ಜೊತೆಗೆ ಬಂದು ಈ ಸಂದರ್ಭದಲ್ಲಿ ಅವರು ಮ್ಯಾನೇಜರ್ ಕಂಡಿಲ್ಲ. ದರ್ಶನ್ ಹೋಗಿ ಬಂದ ಬಳಿಕ ನಾಗರಾಜ್ ವಿಸಿಟ್ ಕೊಟ್ಟಿರೋದು. ನಾಗರಾಜ್ ಅಲಿಯಾಸ್ ನಾಗ ಭೇಟಿಯನ್ನ ಕೊಟ್ಟಿರೋದು. ದರ್ಶನ್ ಮ್ಯಾನೇಜರ್ ಆಗಿದ್ದ ಇದೇ ನಾಗ, ದರ್ಶನ್ನ ಎಲ್ಲ ವ್ಯವಹಾರವನ್ನ ನೋಡ್ಕೊಳ್ತಾ ಇದ್ದ ಇದೇ ನಾಗ. ದರ್ಶನ್ ಹೋಗಿ ಬಂದ ಮೇಲೆ ಈ ನಾಗ ಹೋಗಿ ಬಂದಿರೋದು. ಅಲ್ಲಿಗೆ ಮ್ಯಾನೇಜರ್ ನಾಗರಾಜಿಂದ ದರ್ಶನ್ ದೂರ ಅಂತರ ಕಾಯ್ದುಕೊಂಡ್ರ, ಕೆಟ್ಟ ಮೇಲೆ ಬುದ್ಧಿ ಬಂತ ಅನ್ನುವಂತಹ ರೀತಿ ಈಗ ಮಾತಾಡ್ಕೊಳ್ತಾ ಇದ್ದಾರೆ ಜನ.
ಆಷಾಢ ಮಾಸದ ಎರಡನೇ ಶುಕ್ರವಾರ ಚಾಮುಂಡಿ ಬೆಟ್ಟದಲ್ಲಿ ಸಡಗರ ಸಂಭ್ರಮ ಮನೆ ಮಾಡಿದೆ. ಚಾಮುಂಡಿ ತಾಯಿ ದರ್ಶನ ಪಡೆಯೋದಕ್ಕೆ ಬೆಳಗ್ಗೆಯಿಂದಲೂ ಕೂಡ ಸಾರ್ವಜನಿಕರು ಸರತಿ ಸಾಲಲ್ಲಿ ನಿಂತಿದ್ದಾರೆ. ನಾನೀಗ ಸದ್ಯ ದೇವಸ್ಥಾನದ ಆವರಣದ ಒಳಭಾಗದಲ್ಲಿದ್ದೇನೆ. ನೀವು ದೃಶ್ಯ ಸಹ ಗಮನಿಸ್ತಾ ಇರ್ಬೋದು, ದೇವಸ್ಥಾನದಲ್ಲಿ ಈಗಾಗಲೇ ಸರತಿ ಸಾಲಲ್ಲಿ ನಿಂತು ಪ್ರತಿಯೊಬ್ಬರು ಕೂಡ ತಾಯಿ ದರ್ಶನ ಪಡೀತಾ ಇದ್ದಾರೆ. ಆಷಾಢ ಮಾಸದಲ್ಲಿ ಆ ಚಾಮುಂಡಿ ತಾಯಿ ಶಕ್ತಿ ದೇವತೆ ದರ್ಶನ ಪಡೆದ್ರೆ ಸಾಕಷ್ಟು ಒಳ್ಳೇದಾಗುತ್ತೆ ಅನ್ನುವಂತಹ ಪ್ರತೀತಿ ಇದೆ. ಸೊ ಈ ಒಂದು ದಿನದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಭಕ್ತರು ಬರ್ತಾ ಇದ್ದಾರೆ. ಎರಡನೇ ಆಷಾಢ ಶುಕ್ರವಾರ ಚಾಮುಂಡಿ ಬೆಟ್ಟದಲ್ಲಿ ವಿವಿಧ ಹೂಗಳಿರ್ಬೋದು, ಜೊತೆಗೆ ಮಾವಿನಕಾಯಿಯಿಂದ ಕೂಡ ವಿಶೇಷವಾದಂತಹ ದೇವಾಲಯ ಆವರಣವನ್ನು ಅಲಂಕಾರ ಮಾಡಲಾಗಿದೆ. ಬಹಳ ಪ್ರಮುಖವಾಗಿ ಪ್ರತಿಯೊಬ್ಬರು ಕೂಡ ದೇವಸ್ಥಾನದ ಒಳಭಾಗದಲ್ಲೂ ಕೂಡ ವಿಶೇಷವಾದಂತಹ ಅಲಂಕಾರ.